Umpire Manjuraj Arasu Nagaraj, scorer Santosh, assistant scorer Gangadharan Jeevan sir, third hand recorder Yuvaraj. All the officers take charge. Court number 1.
ಆರಂಭವಾಗಿದೆ. ಮೊದಲ ದಾಳಿಯಲ್ಲಿದೆ. ಪ್ರಥಮ ಅವಕಾಶದಲ್ಲಿ ಎರಡೂ ತಂಡಗಳಿಗೂ ಕೂಡ ಗೆಲುವಿನ ಜಯವನ್ನು ಸೇರಬೇಕಾದಂತಹ ಅನಿವಾರ್ಯತೆಗಳ ಮೂಲಕ.
ತಂಡದ ಒಳಾಂಗಣದಲ್ಲಿ ತಂಡದ ಮಾಲಕರು, ಕೋಚ್ ಮಾತ್ರ ಇರಬೇಕು. ಉಳಿದಂಥ ಪ್ರೇಕ್ಷಕರಿದ್ದರೆ ದಯವಿಟ್ಟು ಹೊರಗೋಗಿ. ನಮ್ಮನ್ನು ಅತ್ಯಂತ ವಿನಯದಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ದೇವದಾಳಿ ಮೂಲಕವಾಗಿ ಅಂಕಣದಲ್ಲಿ ಮಲ್ನಾಡ್ ಅಟ್ಯಾಕರ್ಸ್ ಬರುವಾಗ ರೋಲಿಂಗ್ ಎಸ್ಕೇಪ್ ಆಗುವ ಯತ್ನದಲ್ಲಿ ಡಿಫೆಂಡರ್ಗಳ ಕೈ ಚಳಕದ ಮೂಲಕ ಸುನೀಲ ಐಕಾನ್ ಆಟಗಾರ ದಾಳಿಯಲ್ಲಿ ಭೂಮಿ ಕನ್ಸ್ಟ್ರಕ್ಷನ್ ಪರವಾಗಿ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ ಸುಜನ್ ವಾಸುಕಿ ಕಾರ್ನರ್ ವಿಭಾಗದಲ್ಲಿ ಮಲ್ನಾಡ್ ಅಟ್ಯಾಕರ್ಸ್ ಪರದ ರೈಟ್ ಹಾಗೂ ಲೆಫ್ಟ್ ಕಾರ್ನರ್ನಲ್ಲಿ ಸುಜನ್ ಹಾಗೂ ವಾಸುಕಿ. ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಮೂಲಕ ಆಟದ ಅವಧಿಯಲ್ಲಿ ಅಪರಿಮಿತ ಆನಂದದ ಕಬಡ್ಡಿಯ ಜೊತೆಗೆ ದರ್ಶನ. ಆಳ್ವಾಸಿನ ಜೂನಿಯರ್ ಆಟಗಾರ ಪ್ರಸ್ತುತ ಅಂಕಣದಲ್ಲಿ ಪರಿಣಾಮಕಾರಿ ಹೆಜ್ಜೆಗಳ ಮೂಲಕವಾಗಿ ಪ್ರತಿಯೊಂದು ಹಂತಗಳಲ್ಲಿ ದಿಲೀಪ್ ತುಮಕೂರು ಕಳೆದ ಬಾರಿ ಅದ್ಭುತವಾದ ಆಟದ ಮೂಲಕ rolling escape, bonus +2. Multiple point ಜೊತೆಗೆ ಬೋನಸ್. ಸೂಪರ್ ರೈಡ್ ಮೂಲಕ ಮರಳಿದ ಆಟಗಾರ ದರ್ಶನ. ಆದರ್ಶನ ಬಂಧನ, ಬೋನಸ್ ನೀಡಲಾಗಿದೆ. ನಿರೀಕ್ಷೆಯ ಆಟದ ಮೂಲಕವಾಗಿ ಗುರುತಿಸಿಕೊಳ್ಳಬಲ್ಲ ಯುವ ಆಟಗಾರರು ಅಂಕಣದಲ್ಲಿದ್ದಾರೆ. ಸೂಪರ್ ಟ್ಯಾಕಲ್ ರಾಜು ಸುಜನ್ ದಾಳಿ ಡಿಪೆಂಡ್ ಕಾರ್ನರ್ ವಿಭಾಗದಲ್ಲಿ ಸುನಿಲ ದಾಳಿಯ ಮೂಲಕ ಪ್ರತಿರೋಧವನ್ನ ಮುಂದುವರಿಸಿಕೊಳ್ಳಬೇಕಾದ ಅನಿವಾರ್ಯತೆಗಳ ಮೂಲಕ ಒಳಾಂಗಣದಲ್ಲಿ ಆಟವಿದೆ. ಸ್ಪಷ್ಟ ಪರಿಣಾಮಗಳಲ್ಲಿ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ಯೋಚನೆ. ಪ್ರಥಮ ಅವಧಿಯ ವೇಳೆಯಲ್ಲಿಯೇ ಸ್ಪರ್ಧೆ ಇದೆ.
ಈ ಪಂದ್ಯಾವಳಿಗಾಗಿ ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಅನೇಕ ಸಂಘಟಕ ಮಿತ್ರರಿದ್ದಾರೆ. ಅಶ್ರಫ್ ಅವರ ಜೊತೆಗೆ ಮತ್ತೋರ್ವ ಅಶ್ರಫ್ ಅವರು, ಅರುಣ್, ಗಂಗಾಧರ್, ಶ್ರೀನಿವಾಸ್, ಸೈಯದ್ ಇಮ್ರಾನ್, ಶೌಕತ್ ಅಲಿ, ತಮ್ಮೆಲ್ಲರ ಶ್ರಮದ ಮೂಲ. ಎಂತ ದಾಳಿ! ಆಲ್ ಔಟಿನ ಪೂರ್ಣಾಂಕವನ್ನು ದಾಖಲಿಸಿಕೊಳ್ತಾ ಇದೆ. ಮತ್ತೆ ಮುಂದುವರಿತಾ ಇದೆ ಅಂಕಣದಲ್ಲಿ ಹೋರಾಟದ ಅವಧಿ ದೇವು ದಾಳಿಯ ಮೂಲಕವಾಗಿದ್ರೆ. ಸ್ಪಷ್ಟತೆಯ ಮುನ್ನಡ. ಇದು ಮೀನು ಚಿಕ್ಕಮಗಳೂರಿನ ಶಕ್ತಿ ಆರಂಭದ ವೇಳೆಯಲ್ಲಿ.
11-5 in favor of Bhoomi.
ಅಂಗಣದ ಪ್ರತಿಕ್ಷಣದ ಹೋರಾಟದ ಮೂಲಕ ದಿಲೀಪ ದಾಳಿಯಲ್ಲಿದ್ರೆ ಬೋನಸ್ ನೀಡಲಾಗಿದೆ.
12-5, 12-5.
12-5 ಎನ್ನುವ ಅಂಕಗಳಿಕೆ ಆಧಾರದಲ್ಲಿ ಮುನ್ನಡೆಯಲ್ಲಿ ಭೂಮಿ ಕನ್ಸ್ಟ್ರಕ್ಷನ್. ದೇವು ದಾಳಿಯಲ್ಲಿದೆ. ಹೋರಾಟವನ್ನು ಮಾಡಬೇಕಾದಂತ ಅನಿವಾರ್ಯತೆ. ಮತ್ತೆ ಗಳಿಕೆಯನ್ನು ಹೆಚ್ಚಿಸಿಕೊಳ್ತಾ ಇದೆ. ದಿಲೀಪ್ ದೇವು ಮಧ್ಯೆ ಪಂದ್ಯದಲ್ಲಿ ಹೋರಾಟವಿದೆ. ಆರಂಭದ ನಿಮಿಷದಿಂದಲೇ ನಿರೀಕ್ಷೆಯ ಆಟದ ಮೂಲಕವಾಗಿ ಸ್ಪರ್ಧೆಯಾದರೆ ಸತತ ದಾಳಿಗಳ ಜವಾಬ್ದಾರಿಗಳಲ್ಲಿ ದೇವು ಎದುರಾಳಿಗಳನ್ನು ಕಂಗೆಡಿಸುವ ಪ್ರಯತ್ನವನ್ನು ಮುಂದುವರಿಸಿಕೊಂಡಿರುವ ಆಟಗಾರ. ಅವಕಾಶದ ಮೂಲಕ ಅಂಕಣ. ಮುಂದಿನ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ತಂಡಗಳಿಗೆ ಅನಿರೀಕ್ಷಿತ ಆಘಾತದ ಮೂಲಕ ಮತ್ತೆ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಕುಗ್ಗಿಸಿಕೊಳ್ತಾ ಇದೆ.
13-7. 13-7 in favor of Bhoomi.
13-7ರಲ್ಲಿ ಭೂಮಿ ಕನ್ಸ್ಟ್ರಕ್ಷನ್. ದಿಲೀಪ್ ತುಮಕೂರು ದಾಳಿ.
ಜೆರ್ಸಿ ಪುಲ್ಲೆ ನಿಯಮಗಳ ಉಲ್ಲಂಘನೆಯಾಗಿದೆ.
Next match Divya versus Jet Fighters. ಎರಡು ತಂಡ ಆಟಗಾರರು ರೆಡಿ ಇರಬೇಕು. Divya versus Jet Fighters.
ಮತ್ತೆ ಪಂದ್ಯದಲ್ಲಿ 7 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಹೋರಾಟ. ದೈವದ ಮೂಲಕ ದಾಳಿದೆ. ಪ್ರತಿ ಕ್ಷಣದ ಹೋರಾಟದ ಮೂಲಕ ಅಂಕದ ಗಳಿಕೆಯಾಗಿದೆ. ಅಂತರವನ್ನ ಹೆಚ್ಚಿಸಿಕೊಳ್ಳುವ ಯೋಚನೆ, ವಿಶ್ರಾಂತಿಯ ಕೋರಿಕೆ.
14-8 in favour of Bhoomi. 14, 14-8.
14-8 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆ. ಅಂತರ 6. ನೋಡಿ, ಊಟ ಮಾಡಲು ಬಾಕಿ ಇರತಕ್ಕಂಥವ್ರು ದಯವಿಟ್ಟು ಊಟವನ್ನು ಮುಗಿಸ್ಕೊಳ್ಳಿ. ಸಂಘಟಿತವಾದ ಡಿಫೆನ್ಸ್ ಬಲದ ಮೂಲಕವಾಗಿ ಎದುರಾಳಿಯ ಬಂಧನ. 9ನೆಯ ಅಂಕದ ಗಳಿಕೆ ಆಟದಲ್ಲಿ ಮತ್ತೆ ದೇವದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಪ್ರಮುಖ ಡಿಫೆಂಡರ್ಗಳನ್ನು ವಂಚಿಸಿ ಅಂಕ ಕಸಿಯಬೇಕಿದೆ. ಸ್ಪಷ್ಟತೆಯ ಪಾದಚಲನೆಯ ಮೂಲಕವಾಗಿ ಅಂಕದ ಗಳಿಕೆ. ಸತತವಾಗಿ ಅಂಕ ಗಳಿಕೆಯ ಜೊತೆಗೆ ಅಂತರವನ್ನು ಬಳಸಿಕೊಳ್ಳುವ ಹೆಜ್ಜೆಗಳಲ್ಲಿ ಸುನಿಲ ದಾಳಿಯ ಮೂಲಕ ಸುನಿಲನಾದ್ರೆ ಪಂದ್ಯ ಪ್ರಭಾವವನ್ನು ಬೀರಬೇಕಿದೆ. ಲೀಗ್ ಹಂತದ ಮೊದಲ ಸ್ಪರ್ಧೆಗಳನ್ನು ಕಾಣ್ತಾ ಇದೆ ಪ್ರತಿಯೊಂದು ತಂಡಗಳು ಕೂಡ. ಶುಭಾರಂಭವನ್ನ ಗೆಲುವಿನ ಮೂಲಕ ಮಾಡಬೇಕು. ಬೋನಸ್ನ ಗಳಿಕೆ ಸುನಿಲನ ಮೂಲಕ. Super tackle is on. Corner ವಿಭಾಗದಲ್ಲಿ ಕಿಕ್ ಮಾಡುವ ಪ್ರಯತ್ನ, ಆಂಕಲ್ ಹೋಲ್ಡ್ಗೆ ಯೋಜನೆಯಾಗಿತ್ತು. ಮತ್ತೆ ಅಂತಿಮ ಆಟಗಾರ ಭೂಮಿ ಕನ್ಸ್ಟ್ರಕ್ಷನ್ ಪರವಾಗಿ ಸುನಿಲ್, ಐಕಾನ್ ಆಟಗಾರ, ಡಿಫೆಂಡರ್. ಓಹೋ ಹೋ ಹೋ, ಪವರ್.
ಡಿಫೆಂಡರ್ಗಳು ಪರಿಣಾಮಕಾರಿ ಹೆಜ್ಜೆಯನ್ನು ಮುಂದುವರಿಸಿಕೊಳ್ತಾ.
14-16, 14-16, 16 Bhoomi, 14 Malnad. 14-16 in favour of Bhoomi.
Hello ನೋಡಿ, KA 21 1835 ಈ ಗಾಡಿಯನ್ನು ಅಲ್ಲಿಂದ ತೆರವುಗೊಳಿಸಬೇಕು. ನೋಡಿ, KA 21 1835 car ರಸ್ತೆಗೆ ಅಡ್ಡಲಾಗಿ ನಿಲ್ಲಿಸಿದ್ದೀರಾ, ದಯವಿಟ್ಟು ಅಲ್ಲಿಂದ ಕಾರನ್ನು ತೆರವುಗೊಳಿಸಿ. 1835, ದಯವಿಟ್ಟು ಆ ಕಾರನ್ನು ಅಲ್ಲಿಂದ ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಬಂದಿರುವ ಎಲ್ಲ ಕ್ರೀಡಾ ಬಂಧುಗಳಿಗೆ ಊಟೋಪಚಾರದ ವ್ಯವಸ್ಥೆ ಇದೆ. ಮಧ್ಯಂತರ ವಿರಾಮದ ಘೋಷಣೆ.
Next match Divya versus Jet Fighters. ಎರಡು ತಂಡ ಆಟಗಾರರು ನಿಮ್ಮ ದ್ವಿತೀಯ ಕರೆ, ಆದಷ್ಟು ಬೇಗ ರೆಡಿಯಾಗಿರಬೇಕು. ದಿವ್ಯ versus jet fighters. ಈ ಪಂದ್ಯದ ಮೊದಲ ಅರ್ಧದ score 17-14 in favour of Bhoomi. 17-14 in favour of Bhoomi.
ಎಲ್ಲ ಒಟ್ಟಿಗೆ ಊಟಕ್ಕೆ ಹೋಗೋಣ, ತರ್ಸಿದ್ರೆ ನಾವು ಎಲ್ಲೇ ಮಾಡಲ್ಲ.
ಎಲ್ಲ ಒಟ್ಟಿಗೆ ಹೋಗೋಣ. ಇದು ಹಲ್ಕವಿ ಊಟ ಆಗ್ತದೆ, ಎರಡು ಹೋಗೋದು, ಲಾಸ್ಟಿಗೆ ಹೋಗೋಣ ಊಟನೇ ಇರಲ್ಲ. ಎಷ್ಟೇ ಆಗಿದೆ ಒಂದು ನಿಲ್ಸ ಹೋಗೋಣ.
ನಿಮಗೆ ಹೇಳ್ಬಿಡಿ, ನಿಮಗೆ ಹೇಳ್ಬಿಡಿ ಫಸ್ಟು. ಒಂದು ಟೀಮ್ ಹೊರಗೆ ಬರೋಕ್ಕಿಂತ ಹೋಗಿ ಒಟ್ಟಿಗೆ ಮಾಡಿ ಬಂದ್ಬಿಡ್ತೀವಿ, ಯಾಕೆಂದ್ರೆ ಎಲ್ಲ ಕನ್ಫ್ಯೂಸ್.
ಏನು ಬೇಡ ಅಣ್ಣ, ನಾಲ್ಕು ನಾಲ್ಕು ಜನ ಊಟ ಮಾಡಿ, ನಾಲ್ಕು ನಾಲ್ಕು ಜನ ಊಟ ಮಾಡಿ.
ಬಂದಿಲ್ಲ, ಗೊತ್ತಾಯ್ತಾ ಯಾರು ಅಂತ?
ಹೌದಾ?
6 ವರ್ಷ ಆಯ್ತು.
ಕಳ್ಸಾ?
ಇದು ನಮ್ದು ಗಾಡಿ ಬರ್ತಿಲ್ಲ. ಯಾವನ ಬಡ್ಡಿ ಮಗ ಗಾಡಿ ರೋಡ್ ನಿಲ್ಸ ಅನೌನ್ಸ್ ಮಾಡೋಣ. ಕುಮಾರ್ ಹೇಳ ಅವನಿಗೆ.
ಅವ್ನಿಗೆ ಕುಮ್ಮಿಗೆ ಅಲ್ಲೇ.
18:35 ಒಂದು ಕಾರ್ ನೋಡಿ ಅಲ್ಲಿ ರಸ್ತೆಗೆ ಅಡ್ಡಲಾಗಿ ನಿಲ್ಲಿಸಿದ್ದೀರಾ. 18:35 ಆ ಕಾರನ್ನು ಅಲ್ಲಿಂದ ತೆರವುಗೊಳಿಸಿ. KA 21 Kwid car ಅದು ಯಾರ್ದು, ತೆರವುಗೊಳಿಸಿ ಬೇಗ. ಅಣ್ಣ ಏನ ನಾವು ಕಾರ್ ಅವ್ರ ರೋಡ್ಗೆ ಅಡ್ಡ ಉಂಟದು ಬೈದರಿಗೆ ದಯದೀದು ದಿಪ್ಲೆ. KA 21 1835.
ರಾಜು ದಾಳಿಯಲ್ಲಿ ಪಂದ್ಯದ ದ್ವಿತೀಯ ಅವಧಿಯ ವೇಳೆಯಲ್ಲಿ ಹೋರಾಟ ಮಾಡುತ್ತಾ ಇದೆ ಎರಡು ತಂಡಗಳು. ದರ್ಶನನ ಪ್ರಯತ್ನ ವ್ಯರ್ಥವಾಗಿದೆ. ಅರೆ ಪಂದ್ಯದ ನಿರೀಕ್ಷೆಗಳ ಮೂಲಕವಾಗಿ ದಿಲೀಪ್ ತುಮಕೂರು. ವಿವೇಕ್ ಟ್ರೇಡರ್ಸ್ ತಂಡದ ರಘು ಅವರು ದಯವಿಟ್ಟೊಮ್ಮೆ ಅಂಕಣದ ಒಳಭಾಗಕ್ಕೆ ಬನ್ನಿ. ವಿವೇಕ್ ಟ್ರೇಡರ್ಸ್ ತಂಡದ ರಘು.
ಮುಂದೆ ಬರೋಣ, ಮುಂದೆ ಬರೋಣ.
19-16 in favour of Bhoomi. 3 ಅಂಕದ ಮುನ್ನಡೆಯಲ್ಲಿ ಭೂಮಿ ತಂಡ 19-16.
ಸ್ಪರ್ಧೆಯ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಡಿಫೆಂಡರ್ಗಳ ಕೈಚಳಕ, ದೇವು ಬಂಧನ ದಿಲೀಪ ದಾಳಿಯಲ್ಲಿ ಪ್ರತಿಕ್ಷಣದಂತೆಯ ಪಂದ್ಯದ ನಿರೀಕ್ಷೆಯನ್ನು ಉಳಿಸಿಕೊಂಡಿರುವ ಆಟಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ಪರಿಣಾಮ ದಿಲೀಪ್ ತುಮಕೂರು ದಾಳಿಯ ಮೂಲಕ ಅಂಕಣದಲ್ಲಿದ್ದಾರೆ. ಎರಡು ವಿಭಾಗದಲ್ಲಿ ಗುರುತಿಸಿಕೊಳ್ಳಬಲ್ಲ ಆಟಗಾರ ರಾಜು ಸುಜನ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕದಲ್ಲಿ ದಿಲೀಪನಾದ್ರೆ ಸುಜನನ ಬೇಟೆ, ಬಾಳೆಹೊನ್ನೂರಿನ ಸುಜನನನ್ನ ಬೇಟೆಯಾಡುವ ಮೂಲಕ ಮರಳಿದ ಆಟಗಾರ ರಾಜು. ರಾಜು ಮೂಲಕ ದಾಳಿದೆ. ಅಲ್ಪ ಮುನ್ನಡೆಯನ್ನು ಬಳಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಪಂದ್ಯ ನೋಡಿ. ಮುಂದಿನ ಸ್ಪರ್ಧೆಗೆ ಅದಾಗಲೇ ಕರೆಯನ್ನು ರವಾನಿಸಲಾಗಿದೆ. ತಂಡ ಸಿದ್ಧತೆಯಲ್ಲಿರಿ. ಬಾಲಾಜಿ ಟ್ರೇಡರ್ಸ್, ದಿವ್ಯಾ ಟ್ರೇಡರ್ಸ್ ವಿರುದ್ಧವಾಗಿ ಜೆಟ್ ಫೈಟರ್ಸ್. ಸೊ ಮುಂದಿನ ಹಣಾಹಣಿಗೆ ಜೆಟ್ ಫೈಟರ್ಸ್, ದಿವ್ಯಾ ಟ್ರೇಡರ್ಸ್ ತಂಡದ ಆಟಗಾರರು ಪೂರ್ವ ಸಿದ್ಧತೆಗಳನ್ನು ಮುಗಿಸ್ಕೊಳ್ಳಿ ಈ ಸ್ಪರ್ಧೆಯ ತರುವಾಯವಾಗಿ. ಆಹಾ, ಅರೆ ದಿಲೀಪ ವಾಸುಕಿಯ ಮೇಲೆರಗುವ ಮೂಲಕ ಮಲ್ಟಿಪಲ್ ಪಾಯಿಂಟಿನ ಗಳಿಕೆ ಭೂಮಿ ಕನ್ಸ್ಟ್ರಕ್ಷನ್ ವಿರುದ್ಧವಾಗಿ. 23-17 in favour of Bhoomi Construction. 23-17.
23-17ರಲ್ಲಿ ಪಂದ್ಯ. ಟ್ರಂಕ್ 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 ಹೋಲ್ಡ್. ಅರೆ, ಎಂಥ ಟ್ರಂಕ್ ಹೋಲ್ಡ್ ಇದು! ಫಾಲೋ ಬ್ಯಾಕ್ ಮಾಡುವ ಮೂಲಕ ಎದುರಾಳಿಯ ಬಂಧನವಾಗಿದೆ. 24-17, 27-17, 27-17ರಲ್ಲಿ ಸ್ಪರ್ಧೆ. ಮುನ್ನಡೆಯಲ್ಲಿ ಭೂಮಿ ಕನ್ಸ್ಟ್ರಕ್ಷನ್.
KA 66 M 3897 ಗಾಡಿನ ಆದಷ್ಟು ಬೇಗ ತೆರವುಗೊಳಿಸಬೇಕು. ಸೊ KA 66 M 3867 97 ಇದು ಕಾರಿಗೆ ಅಡ್ಡ ನಿಲ್ಸಿದಿರಂತೆ, ದಯಮಾಡಿ ಇದನ್ನು ತೆರವುಗೊಳಿಸ್ಕೊಳ್ಬೇಕು. KA 66 M 3897.
ಅರೆ, ಎಂಥ ಟ್ಯಾಕಲ್ ಮೂಲಕವಾಗಿ ಮತ್ತೆ ಅಂಕಣದಲ್ಲಿ ಮರಳುವ ಸೂಚನೆಗಳಲ್ಲಿ ಸುನೀಲನ ಬಂಧನ. ದೇವು ದಾಳಿಯಲ್ಲಿರುವ ಪಂದ್ಯದ ನಿರೀಕ್ಷೆಯ ಅಂಕಣದ ಒಳಭಾಗದಲ್ಲಿದೆ. ಡಿಪೆಂಡರ್ಗಳ ಸಂಖ್ಯೆ 5ರಲ್ಲಿ ಬೋನಸ್ ಆಫ್ ಆಗಿದೆ. ಸ್ಪಷ್ಟತೆಯ ಪಾದಚಲನೆಯ ಮೂಲಕ ದೇವು ಸತತವಾಗಿ ರಣಾಂಗಣದಲ್ಲಿ ವೇಗವನ್ನು ಹೆಚ್ಚಿಸಿಕೊಂಡ ಆಟಗಾರ. ಪ್ರತಿಕ್ಷಣದ ಸ್ಪರ್ಧೆಗಳಲ್ಲಿ ಪರಿಕ್ರಮವನ್ನ ಮುಂದುವರಿಸಿಕೊಳ್ಳುತ್ತಾ ಪರಿಶ್ರಮದ ಮೂಲಕ. ಲಾಸ್ಟ್ 5 ಮಿನಿಟ್ಸ್ ಫಾರ್ ಟೈಮ್. ಕೊನೆಯ 5 ನಿಮಿಷಗಳ ಅವಧಿ. ಮುನ್ನಡೆಯಲ್ಲಿ ಭೂಮಿ ಕನ್ಸ್ಟ್ರಕ್ಷನ್. ದಿಲೀಪ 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 ಅಮಿತನ ಬೇಟೆಯಾಡುವ ಮೂಲಕ ಗಳಿಕೆ ಹೆಚ್ಚಿಸಿಕೊಳ್ಳುತ್ತಾ ಇದೆ ಹೋರಾಟದಲ್ಲಿ. ಪರಿಣಾಮವಾಗಿ ಪಂದ್ಯ ನಿರೀಕ್ಷೆಯಂತೆಯೇ ದೇವು ದಾಳಿಯ ಮೂಲಕ. ಡಿಪೆಂಡರ್ಗಳ ಸಂಖ್ಯೆ 5ರಲ್ಲಿ. ಆಹಾ, ಅಬ್ಬಬ್ಬಬ್ಬ, ಪ್ರಮುಖ ದಾಳಿಗಾರನ ಬಂಧನವಾಗಿದೆ. ನಿರೀಕ್ಷೆಯಂತೆಯೇ ಮುನ್ನಡೆಯನ್ನು ಉಳಿಸಿಕೊಳ್ಳಲಾರಂಭಿಸಿದ ಭೂಮಿ. 29-21 in favour of Bhoomi. 29-21ರಲ್ಲಿ ಪಂದ್ಯ ಕೇವಲ 8 ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಕೊನೆಯ 4 ನಿಮಿಷಗಳ ಅವಧಿಯ ಸ್ಪರ್ಧೆ ಇದೆ.
Next match Divya versus Jet Fighters. All ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಅಣಿಗೊಳಿಸಿ ಕೂಡ ಅಂಕಣ ಪ್ರವೇಶ ಮಾಡಬೇಕು. ಇದು ನಿಮಗೆ ಅಂತಿಮ ಕರೆ. Divya versus Jet Fighters.
ಅರೆ ಮತ್ತೆ ಪಂದ್ಯದಲ್ಲಿ ಹೋರಾಟದ ಅವಧಿಯಲ್ಲಿ ದಿಲೀಪ ದಾಳಿಯ ಮೂಲಕವಾಗಿ ಒಳಾಂಗಣದಲ್ಲಿದೆ. ವೇಗದ ಜೊತೆಗೆ ದಾಳಿಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾಗಿದೆ ಮಲ್ನಾಡ್ ಅಟ್ಯಾಕರ್ಸ್ ವಿರುದ್ಧವಾಗಿ ಭೂಮಿ ಕನ್ಸ್ಟ್ರಕ್ಷನ್. ಕೊನೆಯ 3 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ. ಜೆಟ್ ಫೈಟರ್ಸ್ ದಿವ್ಯಾ ಟ್ರೇಡರ್ಸ್ ತಂಡದ ಆಟಗಾರರು ಸಿದ್ಧಗೊಳ್ಳಬೇಕು.
29-22 in favor of Bhoomi. 29-22. As 30. 30-22 in favor of Bhoomi. Last 2 minutes.
ಅಂಕದ ಗಳಿಕೆಯಾಗಿದೆ. 23ನೇ ಅಂಕದ ಗಳಿಕೆಯೊಂದಿಗೆ 30-23ರಲ್ಲಿ ಪಂದ್ಯ. ದಿಲೀಪನ ಮೂಲಕ ಸತತ ದಾಳಿಗಳನ್ನು ಕಾಣಬಹುದಾಗಿದೆ ಅಂಕಣದಲ್ಲಿ. ಅವಕಾಶಗಳ ಪೂರ್ಣ ಲಾಭವನ್ನು ಗಳಿಸಿಕೊಳ್ಳುವ ಪ್ರತಿಭೆಗಳು. ಏಕಾಂಗಿ ಹೋರಾಟದ ಮೂಲಕ ದೇವು ಇದ್ರೆ ಓ ಜಂಪ್ ಮೂಲಕ ಅಂಕದ ಗಳಿಕೆ. Last 2 minutes. 24-31. ಪ್ರತಿಕ್ಷಣದ ಸಂಭ್ರಮವನ್ನು ತುಂಬಿಕೊಳ್ಳುವ ಅವಕಾಶಗಳಲ್ಲಿ ಹೋರಾಟವನ್ನು ಕಾಣಬಹುದಾಗಿದೆ. ನೋಡಿ, ಊಟೋಪಚಾರವನ್ನು ಸ್ವೀಕರಿಸದಿರತಕ್ಕಂಥವರು ದಯವಿಟ್ಟು ತಮ್ಮ ಊಟವನ್ನು ಮುಗಿಸ್ಕೊಳ್ಳಿ. ಸಮಯದ ಅವಕಾಶಗಳ ಜೊತೆಗೆ ಲೀಗ್ ಹಂತದ ಪ್ರತಿಯೊಂದು ಅಂಕಗಳನ್ನು ಕೂಡ ಲೆಕ್ಕಾಚಾರದ ಮೂಲಕ ಮುಂದುವರಿಸಲಾಗ್ತದೆ. ಗಳಿಕೆ ಮುಂದುವರಿತಾ ಇದೆ. ಅಂತರವನ್ನ ಕಡಿಮೆಗೊಳಿಸಿಕೊಳ್ಳುವ ಯೋಚನೆಯಲ್ಲಿ ಮಲ್ನಾಡ್ ಅಟ್ಯಾಕರ್ಸ್.
Vinaya. Last minute of the game, ಕೊನೆಯ ನಿಮಿಷ. ಡಿಪೆಂಡರ್ಗಳನ್ನ ವಂಚಿಸುವ ಮೂಲಕ ಅಂಕದ ಗಳಿಕೆಯನ್ನ ಕಾಣಬೇಕಾಗಿದೆ. ಲೀಗ್ ಹಂತದಲ್ಲಿ ಬೋನಸ್ ಅಂಕವನ್ನು ಗಳಿಸಿಕೊಳ್ಳುವ ಎಚ್ಚರದ ಆಟದ ಮೂಲಕವಾಗಿ ಮಲ್ನಾಡ್ attackers.
32-26 in favour of Bhoomi. 32-26, 6 ಅಂಕದ ಮುನ್ನಡೆಯಲ್ಲಿ ಭೂಮಿ ತಂಡ. Next match Divya versus Jet Fighters. ಈ ಎರಡು ತಂಡ ಆಟಗಾರರು ಆದಷ್ಟು ಬೇಗ ಅಂಕಣ ಪ್ರವೇಶ ಮಾಡಬೇಕು. Divya versus Jet Fighters. Next match Divya versus Jet Fighters. This official follows referee Yuvraj, umpire Santosh and Nagesh sir, scorer Nagaraj, assistant sir Kumar and Gangadhar, third record Jeevan. All the officials take the charge, court number 1.
ನೋಡಿ, ಮಲ್ನಾಡ್ ಅಟ್ಯಾಕರ್ಸ್ ತಂಡದ ಮಾಲಕರು ಅಸ್ಗರ್ ಅವರು, ದಯವಿಟ್ಟು ಒಮ್ಮೆ ವೇದಿಕೆಯ ಅಂಕಣದ ಒಳಭಾಗಕ್ಕೆ ಬನ್ನಿ. ಅಸ್ಗರ್ ಸರ್, ದಯವಿಟ್ಟು ಬನ್ನಿ. ಮಲ್ನಾಡ್ ಅಟ್ಯಾಕರ್ಸ್ ತಂಡದ ಮಾಲಕರು, ಅದೇ ರೀತಿಯಲ್ಲಿ ಭೂಮಿ ಕನ್ಸ್ಟ್ರಕ್ಷನ್ ತಂಡದ ಮಾಲಕರಾಗಿರುವ ವೇದಮೂರ್ತಿ ಬ್ಯಾಂಗ್ಳೂರು ಸರ್ ಬನ್ನಿ. ವೇದಮೂರ್ತಿ ಅವರು, ವೇದಮೂರ್ತಿ ಅವರು ಬನ್ನಿ. ಅಬ್ಬಬ್ಬ ಅಲ್ಲಲ್ಲ, ವೇದಮೂರ್ತಿ ಸರ್ ಬನ್ನಿ. ಸೊ ಇವತ್ತಿನ ಕ್ರೀಡಾಕೂಟದ ಸರ್ ವೇದಮೂರ್ತಿ ಸರ್, ಭೂಮಿ ಕನ್ಸ್ಟ್ರಕ್ಷನ್. ಅಲ್ಲ ಡಿಜೆ ಡಿಜೆ ಒಂದು ನಿಮಿಷ, ಒಂದು ನಿಮಿಷ ಡಿಜೆ ಡಿಜೆ ಮಾಸ್ಟರ್ ಒಂದೇ ನಿಮಿಷ ಪ್ಲೀಸ್. ಓಕೆ, ಇವತ್ತಿನ ಕ್ರೀಡಾಕೂಟದ ನಮ್ಮ ಮತ್ತೆರಡು ತಂಡಗಳ ಮಾಲಕರಾಗಿರುವಂತಹ ಶ್ರೀಯುತ ಮಲ್ನಾಡ್ ಹಂಟರ್ಸ್ ತಂಡದ ಮಾಲಕರಾಗಿರುವ ಅಸ್ಗರ್ ಅವರು ರಂಗೇನಹಳ್ಳಿ ನಮಗೆ ವಿಶೇಷವಾದ ಗೌರವ ಈ ಕ್ರೀಡಾಕೂಟದಲ್ಲಿ ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದಕ್ಕಾಗಿ. ಅದರ ಜೊತೆಗೆ ದೂರದ ಬೆಂಗಳೂರಿನಿಂದ ಬಂದು ನಮ್ಮ ಇವತ್ತಿನ ಕ್ರೀಡಾಕೂಟದಲ್ಲಿ ನಮಗೆ ಬಹಳ ಸಹಕಾರವನ್ನು ಕೊಟ್ಟಿದ್ದಕ್ಕಾಗಿ ಶ್ರೀಯುತ ವೇದಮೂರ್ತಿ ಭೂಮಿ ಕನ್ಸ್ಟ್ರಕ್ಷನ್ ತಂಡದ, ಭೂಮಿ ಕನ್ಸ್ಟ್ರಕ್ಷನ್ ತಂಡದ ನಮ್ಮ ವೇದಮೂರ್ತಿ ಬೆಂಗಳೂರು ಅವರಿಗೆ ಕೂಡ ವಿಶೇಷವಾದಂತಹ ಅಭಿನಂದನೆಗಳು. ಅದೇ ರೀತಿಯಲ್ಲಿ ಈ ಕ್ರೀಡಾಕೂಟದ ತೃತೀಯ ಹಾಗೂ ಚತುರ್ಥ ಬಹುಮಾನ ನಗದು ಪುರಸ್ಕಾರವನ್ನು ನೀಡಿದಂತ ನಮ್ಮ ಹುಡುಗರು ರಂಗೇನಹಳ್ಳಿ, ಅದೇ ರೀತಿಯಲ್ಲಿ ಸುರೇಶ್ ಶೆಟ್ಟಿ ಕುಂದೂರು, ದಯವಿಟ್ಟು ಬನ್ನಿ. ಲಕ್ಷ್ಮೀನಾರಾಯಣ ಹಾಗೂ ಸುರೇಶ್ ಶೆಟ್ಟಿ ಅವರು ಬನ್ನಿ, ದಯವಿಟ್ಟು ಪ್ಲೀಸ್ ಬನ್ನಿ. ಲಕ್ಷ್ಮೀನಾರಾಯಣ್ ಹಾಗೂ ಸುರೇಶ್ ಶೆಟ್ಟಿ ಅವರು ಸರ್ ಪ್ಲೀಸ್ ಬನ್ನಿ.
ಎಸ್ ಬಂಧುಗಳೇ, ಇವತ್ತಿನ ಕ್ರೀಡಾಕೂಟದ ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ತೃತೀಯ ಬಹುಮಾನ 15,000ಗಳ ನಗದು ಬಹುಮಾನದ ಕೊಡುಗೆ ನೀಡಿದಂತ ನಮ್ಮುಡುಗರು ರಂಗೇನಹಳ್ಳಿ, ಜೊತೆಗೆ ಚತುರ್ಥ ಬಹುಮಾನ 10,000ಗಳ ನಗದು ಪುರಸ್ಕಾರವನ್ನು ನೀಡಿದಂತ ಸುರೇಶ್ ಶೆಟ್ಟಿ ಕುಂದೂರು. ಒಮ್ಮೆ ದೊಡ್ಡ ಚಪ್ಪಾಳೆ ಬರಲಿ ಕ್ರೀಡಾಕೂಟಕ್ಕಾಗಿ. ನಮ್ಮ ಜೊತೆಗೆ ಬಹಳಷ್ಟು ಶ್ರಮ ವಹಿಸಿ ಈ ಕ್ರೀಡಾಕೂಟದ ಯಶಸ್ಸಿಗೋಸ್ಕರ ಶ್ರಮಿಸಿರತಕ್ಕಂಥ ನಮ್ಮ ಬಂಧುಗಳು. ಸೊ ಅವರಿಗೋಸ್ಕರ ವಿಶೇಷವಾದ ಚಪ್ಪಾಳೆ ಎಲ್ಲ ಬಂಧುಗಳ ಪರವಾಗಿ.
मैंने ना Amazon Prime membership ले ली।
इसमें क्या खास है?
Free same day delivery.
Hello hello check hello. ದಯಮಾಡಿ ಬಾಳೆಹೊನ್ನೂರಿನ ಬನ್ನೂರಿನ ಅವಿ ಅವರು ದಯಮಾಡಿ ಇಲ್ಲಿ ಬರಬೇಕು. ಅಂಪೈರ್ ಅವರನ್ನ ಕೂಡಿಕೊಳ್ಬೇಕು. ಬನ್ನೂರ್ ಅಭಿ ಹಾಗೂ ಅವರಣ್ಣ ಅವಿ.